ಪ್ರಪಂಚ ಸರಿಯಾಗಿದ್ಯಾ ಸರಿಯಾಗಿಲ್ವಾ? This is a big question. ಯಾರಿಗೆ ಕೇಳಿದ್ರು ಪ್ರಪಂಚ ಸರಿ ಇಲ್ಲ ಸರ್, ಪ್ರಪಂಚ ಸರಿ ಇಲ್ಲ ಸರ್. ಪ್ರಪಂಚ ಸರಿ ಇದೆಯೋ ಇಲ್ಲ ಅನ್ನೋಕ್ ಒಂದ್ ಸಣ್ಣ ಸ್ಟೋರಿ ಹೇಳ್ತೀನಿ ನಿಮಗೆ. ಒಬ್ಬ ಅಪ್ಪ ನ್ಯೂಸ್ ಪೇಪರ್ ಓದ್ತಾ ಇರ್ತಾನೆ. ನ್ಯೂಸ್ ಪೇಪರ್ ಓದ್ತಾ ಇರ್ಬೇಕಾದ್ರೆ ಒಂದ್ ಮಗು ಬಂದ್ ಕಾಟ ಕೊಡುತ್ತೆ, ಅಪ್ಪ ನನಗೆ ಆಟ ಆಡಕ್ ಬಿಡು, ಆಟ ಆಡಕ್ ಬಾ ನೀನ್ ನನ್ ಜೊತೆಗೆ ಅಂತ. ನ್ಯೂಸ್ ಪೇಪರ್ ಓದೋದ್ ಬಿಟ್ಟು ಅಪ್ಪ ಆಟ ಆಡಕ್ ಬರ್ತಾನೆ, ಅಮ್ಮ ಬರ್ಬೋದು. ಅಪ್ಪ ಒಂದ್ ಪ್ಲಾನ್ ಮಾಡ್ದ, ಪೇಪರ್ ಅಲ್ಲಿ ಇನ್ the world map ಬಂದಿತ್ತು. ಐದನೇ ಕ್ಲಾಸ್ ಮಗು ವರ್ಲ್ಡ್ ಮ್ಯಾಪ್ ಅನ್ ಪರ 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 ಹರಿದಾಕಿ ಹಿಂಗ್ ಮಾಡಿ ಹಿಂಗ್ ಬಿಸಾಡ್ದ. ಈ ವರ್ಲ್ಡ್ ಮ್ಯಾಪ್ ಅನ್ ಕ್ಲೀನ್ ಆಗಿ ಜೋಡ್ಸ್ಕೊಂಡ್ ಬಾ ನೀನು, ಜೋಡ್ಸಿದ್ಮೇಲೆ ನಾ ಆಟ ಆಡಕ್ ಬರ್ತೀನಿ ಅಂತ. ಅವನಿಗೆ ಗೊತ್ತಿತ್ತು ಮಗು ಕೈಲಿ ಜೋಡ್ಸಕ್ ಮೂರ್ ತಾಸ್ ಬೇಕು ಅಂತ. ಹಂಗೆ ಹರಿದಾಕದ. ಆ ಮಗು ಐದ್ ನಿಮಿಷಕ್ಕೆ ಕರೀತೆ, ಅಪ್ಪ ಮ್ಯಾಪ್ ರೆಡಿ ಬಾ ಆಟ ಆಡೋಣ ಅಂತ. ಅಪ್ಪಂಗ್ ತಲೆ ಕೆಟ್ಟೋಯ್ತು, ಏನಿದು ಅಂತ. ಏನ್ ಮಗು ಇಷ್ಟು ಬೇಗ ಜೋಡಿಸ್ಬಿಡ್ತಲ್ಲ ಅಂತ ಹೋಗ್ ನೋಡ್ತಾನೆ, ರೆಡಿ ಇದೆ. ರೆಡಿ ಇದ್ಕೊಳ್ಳೆ ಕೇಳ್ತಾನೆ, ಹೆಂಗ್ ಜೋಡ್ಸಿದಿ ನೀನು? ಅಪ್ಪ ವರ್ಲ್ಡ್ ಹೆಂಗಿದೆ ನಂಗೆ ಗೊತ್ತಿಲ್ಲ, ವರ್ಲ್ಡ್ ಮ್ಯಾಪ್ ಹಿಂದ್ಗಡೆ ಒಂದು ವ್ಯಕ್ತಿ ಫೋಟೋ ಇತ್ತು, ನನಗೆ ಮೂಗೆಲ್ಲಿದೆ ಕಿವಿಯಲ್ಲಿದೆ ತಲೆಯಲ್ಲಿದೆ ಚೆನ್ನಾಗ್ ಗೊತ್ತು, ಅದನ್ ಜೋಡ್ಸಿದೆ, ತಿರುಗ್ಸಿಟ್ರೆ ಪ್ರಪಂಚ ಸರಿ ಆಯ್ತು. ಆ ಮಗು ಹೇಳಿದ ಪಾಠದ ಅರ್ಥ ನಿಮಗೆ ಆಯ್ತು ಅನ್ಕೊಂತೀನಿ. ಮನುಷ್ಯನ ಸರಿ ಮಾಡಿದ್ರೆ ಪ್ರಪಂಚ ಸರಿಯಾಗತ್ತೆ, ಪ್ರಪಂಚ ಸರಿ ಮಾಡ್ಕೋದ್ರೆ ಸರಿಯಾಗಲ್ಲ. If man become right, the world become right. ಮನುಷ್ಯನ್ ಸರಿ ಮಾಡಿದ್ರೆ ಅಂದ್ರೆ ಪ್ರಪಂಚ ಸರಿಯಾಗತ್ತೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇದೆಯಲ್ಲ, ಇವಕ್ಕೆಲ್ಲ ಒಂದ್ ಬ್ಯಾಂಡ್ ವಿಡ್ತ್ ಅಂತ ಕರಿತೀವಿ. ಇಷ್ಟ ಆಚೆಗ್ ನೋಡಲ್ಲ ಅದು. ಇಲ್ಲೆಲ್ಲ ಸಿಕ್ಕಾಬಟ್ಟೆ ನಿಮಗೆ Airtel two G, three G, four G, five G ಎಲ್ಲ ಇದೆ. ಇಲ್ಲಿ ರೇಡಿಯೋ ವೇವ್ಸ್ ಇದೆ, ಕಾಣ್ತಾ ಇದೆಯಾ? ಕಾಣ್ತಾ ಇಲ್ಲ. ಇಲ್ಲಿ ಅಲ್ಟ್ರಾಸೋನಿಕ್ ಸೌಂಡ್ಸ್ ಇದೆ, ಕಾಣುತ್ತಾ? ಕಾಣ್ತಾ ಇಲ್ಲ. ಹೊಟ್ಟೆಲ್ ಮಗು ಏನಿದೆ ಅನ್ನೋದು ಹಿಂಗ್ ಡಯಾಗ್ನೋಸ್ ಮಾಡಿ ತೋರಿಸ್ತಾರೆ, ಈ ಮಗು ನಿಮ್ದು ಇಂಥದೇ ಮಗು ಅಂತ. ಅಷ್ಟೆಲ್ಲ ನಮ್ಗೆ ಎಲ್ಲದೂ ಗೊತ್ತಾಗಲ್ಲ. ನಮಗ್ ಗೊತ್ತಾಗದೆ ಇರೋದು ಪ್ರಪಂಚದಲ್ಲಿ ಸಿಕ್ಕಾಪಟ್ಟೆ ಇದೆ, ಬೇಕಾದಷ್ಟಿದೆ, ಅಷ್ಟು ಇನ್ಫಿನಿಟಿ ಇದೆ. ಬಟ್ ಅದೇ ಕೆಪಾಸಿಟಿ ಯಾರಿಗಿದೆ? ಬ್ರೈನ್ಗಿದೆ. ನಮ್ ಬ್ರೈನ್ ಎಷ್ಟು ಪವರ್ಫುಲ್ ಅಂತ ಅಂದ್ರೆ, ನೀವ್ ಏನ್ ಥಿಂಕ್ ಮಾಡ್ತೀರಾ ಅದ್ ಆಗ್ತಾ ಹೋಗ್ತೀರಾ, ಏನ್ ಥಿಂಕ್ ಮಾಡ್ತೀರಾ ಅದ್ ಆಗ್ತಾ ಹೋಗ್ತೀರಾ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಶಿಕಾರಿಪುರದಲ್ಲಿ ಒಂದು ರೂಮ್ ಅಲ್ಲಿ ಮೊಬೈಲ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದವ್ರು ನಾವು. ಇವತ್ ನಮ್ ಯೂಟ್ಯೂಬ್ ಚಾನಲ್ ಮಾರಾಟಕ್ಕೆ ಕೇಳ್ತಾ ಇದಾರೆ, ನಿಮಗೆ ಗೊತ್ತಿರ್ಲಿ ಅಂತ ಒಂದ್ ನಂಬರ್ ಹೇಳ್ತೀನಿ. ಯೂಟ್ಯೂಬ್ ಅಲ್ಲಿ ಒಂದು ಚಂದಾದಾರ ಇದ್ರೆ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ಬೋದು ನಾವು. ನಮ್ದೀಗ ಹನ್ನೆರಡೂವರೆ ಲಕ್ಷ ಚಂದಾದಾರ ಇದಾರೆ. ಇವತ್ ಮಾರಾಟ ಮಾಡ್ತೀವಿ ಅಂದ್ರೆ ಎರಡೂವರೆ ಕೋಟಿಗೆ ಮಾರಾಟ ಮಾಡ್ಬೋದು, ಟೂ ಪಾಯಿಂಟ್ ಫೈವ್ ಕ್ರೋರ್. ಒಬ್ಬ ಆರ್ಡಿನರಿ ಮಂಜುನಾಥ್ ನಾಲ್ಕು ವರ್ಷದಲ್ಲಿ ಎರಡೂವರೆ ಕೋಟಿ ಒಂದ್ ಸಾಮ್ರಾಜ್ಯ ಕಟ್ತೀವಿ ಅಂತ ಅಂದ್ರೆ, ನೀವೆಲ್ಲ, ನಾನ್ ಮತ್ ನಾನು ಆರ್ಡಿನರಿನೇ ಹೇಳ್ತಾ ಇರೋದು, you are the extraordinary. Because ನಾನು ಎಸ್ ಎಲ್ ಸಿ ನಲ್ಲಿ ನಲ್ವತ್ತೆಂಟು ಪರ್ಸೆಂಟ್, ನೀವು ಎಂಬತ್ತೈದು ಪರ್ಸೆಂಟ್ ಮೇಲಿದ್ದೀರಾ. ನಿಮ್ಮಿಂದ ಕಟ್ಟಬೇಕಾಗಿರೋದು ನಾವು ದೊಡ್ಡ ಇಂಡಿಯಾನ, ಬೃಹತ್ ಇಂಡಿಯಾನ. ಅದಕ್ಕೆ ಪ್ಲಾನ್ ಮಾಡೋಣ.
ನಿಮ್ಮಮ್ಮ ನಿಮಗೆ ಫಿಸಿಕಲಿ ಡೆಲಿವರ್ ಮಾಡಿದ್ದಾರೆ. ಫಿಸಿಕಲಿ ಮೀನ್ಸ್ ದೈಹಿಕವಾಗಿ ಹೊರಗೆ ತಂದು ಬಿಟ್ಟಿದ್ದಾರೆ. ಇವತ್ತು ಡಿಸೈಡ್ ಆಗ್ಬೇಕು ನೀವು, ಸೈಕಾಲಜಿಕಲಿ ಪುನರ್ಜನ್ಮ ಆಗ್ಬೇಕು ನಿಮಗೆ ಇವತ್ತು. ನಾನು ಇದಲ್ಲ, ಈ ಸ್ಮಿತಾ ಇದಲ್ಲ, ಈ ವಾಗೀಶ ಇದಲ್ಲ, ಈ ರಂಜಿತಾ ಇದಲ್ಲ, ನಾಳೆಯಿಂದ ನಾನ್ ಬೇರೆ ಆದ್ಮಿನಿ ಅಂತ ರೆಡಿ ಆಗ್ಬೇಕು. ಐದು ವರ್ಷದಲ್ಲಿ ನಿಮ್ ಲೈಫ್ ಬಿಂದಾಸ್ ಆಗಿ ಬರ. ಸರ್ ಹೇಳಿದ್ರು ಈಶ್ವರ್ ಸರ್, ಅಡಕೆ ಗಿಡನ ಐದ್ ಐದ್ ವರ್ಷ ಕಷ್ಟಪಟ್ಟು ಸಾಕ್ಬಿಟ್ರೆ ಐವತ್ ವರ್ಷ ಬೆಳೆ ಕೊಡುತ್ತೆ ಅಂತ. ನೀವು ಐದ್ ವರ್ಷ ಕಷ್ಟಪಟ್ಟು ವರ್ಕ್ ಮಾಡ್ರಿ, ಐವತ್ ವರ್ಷ ಬಿಂದಾಸ್ ಬೆಳೆ ಬರುತ್ತೆ ನಿಮ್ ಲೈಫಲ್ಲಿ. ಇಲ್ಲೊಂದು ಪ್ಯೂರ್ಲಿ ಬಯಾಲಜಿ ಕಾನ್ಸೆಪ್ಟ್ ಹಾಕೊಂಡಿದೀನಿ. ನನ್ ಕೈಯಲ್ಲಿ ಗೆಲ್ಲಕ್ಕಾಗಲ್ಲ ಅನ್ನೋರ್ಗೋಸ್ಕರ ಭಗವಂತನ ಸೃಷ್ಟಿ ಕಥೆ ಹೇಳ್ತಾ ಇದೀನಿ ನಿಮಗೆ. ಅಪ್ಪ ಅಮ್ಮನ ಸಂಭೋಗದ ಟೈಮಲ್ಲಿ ಏಳು ನೂರು ಮಿಲಿಯನ್ ಅಂತ ಕರಿತೀವಿ. ಏಳು ನೂರು ಮಿಲಿಯನ್ ಅಂದ್ರೆ ಸುಮಾರು ಎಪ್ ಏಳು ಎಪ್ಪತ್ತು ಕೋಟಿ ಜೀವಿಗಳು ಬರ್ತವೆ. ಪಕ್ಕದಲ್ಲಿ ರಂಜಿತಾ, ಸುಷ್ಮಿತಾ ಎಲ್ರು ಬರ್ತಾ ಇದ್ದಾರೆ ಅಮ್ಮನ ಅಂಡಾಣು ಸೇರೋದಕ್ಕೆ. ಏಳು ನೂರು ಕೋಟಿ ಬರ್ತಾ, ಏಳ್ನೂರು ಮಿಲಿಯನ್, ಎಪ್ಪತ್ತು ಕೋಟಿ, ಅದು ಎಪ್ಪತ್ತು ಕೋಟಿ ಬರ್ತಾ ಇರ್ತಾವಲ್ಲ, ಆ ಎಪ್ಪತ್ತು ಕೋಟಿಯಲ್ಲಿ ಯಾವ್ದು ಫಾಸ್ಟ್, ಯಾವ್ದು ಹೆಲ್ದಿ, ಅದು ತಾಯಿಯ ಗರ್ಭವನ್ನು ಬಂದು ಟಚ್ ಆಗತ್ತೆ. ಇನ್ನು ಉಳಿದ ವಸ್ತು ವೇಸ್ಟ್ ಸತ್ತೋಗ್ತವೆ. ಏಳು ನೂರು ಮಿಲಿಯನ್ ವೀರ್ಯಾಣು ಏನ್ ಬರ್ತಾ ಇದೆ, ಅದ್ರಲ್ಲಿ ಗೆದ್ದಿರೋ ವೀರ್ಯಾಣುಗಳು ನಾನು. ನನ್ನ ಜೊತೆಗೆ ಬಂದಿದ್ದಾರೆ ನನ್ನ ಅಣ್ತಮ್ಗಳು. ಆ ಏಳ್ನೂರು ಮಿಲಿಯನ್ ಅಲ್ಲಿ ಅವರೆಲ್ಲ ಸೋತ್ರು, ನಾನ್ ಗೆದ್ದಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನ ಹುಟ್ಟು ಹೆಂಗಿರುತ್ತೆ ಅಂದ್ರೆ ಏಳ್ನೂರು ಮಿಲಿಯನ್ ಸ್ಪರ್ಮ್ ನಡುವೆ ಕಾಂಪಿಟೇಷನ್ ಅಲ್ಲಿ ಹುಟ್ಟೋದ್ ನಾವು. ಒಬ್ಬ ಯಾರು ಫಾಸ್ಟ್ ಆಗಿ, ಯಾರು ಹೆಲ್ದಿ ಆಗಿ ಬಂದು ಅಮ್ಮನ ಗರ್ಭ ಸೇರ್ತಾನೋ ಅವನು ಜೀವಿಯಾಗಿ ಹುಟ್ಟುತ್ತಾನೆ. ನೀವು ಹುಟ್ಟುತ್ತಾ ಹುಟ್ಟತಾನೆ winner, you are the born winner. ಮತ್ತೆ ಈಗ ಯಾಕೆ ನಾನು ಸೋತೋಗ್ಬಿಟ್ಟೆ ಅನ್ಕೊಂತಿದ್ದೀರಿ ಜೀವನದಲ್ಲಿ? You are, ನೀವು ಸೋಲಕ್ ಬಂದಿರೋದಲ್ಲ, ಗೆಲ್ಲಕ್ಕೆ ಬಂದಿರೋದು.